ನಮ್ಮ ಭಾರತದ ಇತಿಹಾಸ ಆರಂಭ ಆಗುವುದು ಎಲ್ಲಿಂದ ಅಂತ ಕೇಳಿದರೆ ಅದು ಮಹಾಭಾರತದಿಂದ. ಈ ಇತಿಹಾಸ ಎಲ್ಲಿ ತಿರುಚಲಿಕ್ಕೆ ಆರಂಭ ಆಗಿದೆ ಅಂತ ಹೇಳಿದರೆ ಅದು ಮಹಾಭಾರತದಿಂದಲೇ ನಮ್ಮ ಇತಿಹಾಸವನ್ನು ತಿರುಚುವ ಕೆಲಸ ಆರಂಭ ಆಗಿದೆ. ಈ ತಿರುಚಿದ ಇತಿಹಾಸವನ್ನು ಸರಿಪಡಿಸಬೇಕು ಅಂತ ಹೇಳಿ ಮಧ್ವಾಚಾರ್ಯರು ಬಂದದ್ದು ತಾತ್ಪರ್ಯ ನಿರ್ಣಯ ಎಂಬ ಗ್ರಂಥವನ್ನು ಬರೆದರು. ಹಾಗಾಗಿ ಇತಿಹಾಸವನ್ನು ತಿರುಚುವ ಕೆಲಸ ನಮ್ಮ ದೇಶದಲ್ಲಿ ಅದು ಈವಾಗಾಗಿದ್ದಲ್ಲ, ಹಿಂದಿನಿಂದಲೂ ಆಗಿದೆ. ಅದಕ್ಕೊಂದು ಪರಂಪರೆ ಉಂಟು. ಪ್ರತಿಯೊಂದಕ್ಕೂ ನಮ್ಮಲ್ಲೊಂದು ಪರಂಪರೆ ಉಂಟು, ಒಂದು ದುಷ್ಟತೆಗೂ ಒಂದು ಪರಂಪರೆ ಉಂಟು, ಈ ಇತಿಹಾಸವನ್ನು ತಿರುಚುವುದಕ್ಕೊಂದು ಪರಂಪರೆ ಉಂಟು. ಸದ್ಯದ ವರ್ತಮಾನ ಕಾಲದ ಇತಿಹಾಸವನ್ನು ಕೂಡ ತಿರುಚುವಂತಹ ಅನೇಕ ಅನೇಕ ಕೆಲಸಗಳು ಇವಾಗಲೂ ನಡೀತಾ ಇದೆ. ಮಹಾಭಾರತದಲ್ಲಿ ಭೀಮನ ವ್ಯಕ್ತಿತ್ವ ಎಂಥದ್ದು, ದುರ್ಯೋಧನನ ವ್ಯಕ್ತಿತ್ವ ಎಂಥದ್ದು ಅಂತ ನಿಜವಾಗಿ ವ್ಯಾಸರು ಏನು ಹೇಳಿದ್ದಾರೋ ಅದಕ್ಕಿಂತ ವ್ಯತಿರಿಕ್ತವಾಗಿ ಬೇರೆ ಬೇರೆ ಕವಿಗಳು ಮಾಡಿದಂಥ ಮಹಾಭಾರತದಲ್ಲಿ ಭೀಮಸೇನನ್ನ ಬರೀ ತಿಮ್ಮಂಡಿ ಭಟ್ಟ ಅಂತ ಅನ್ನುವಷ್ಟರ ಮಟ್ಟಿಗೆ ಬರೀ ತಿನ್ಲಿಕ್ಕಿದ್ದವನೇ ಭೀಮಸೇನ, ಪರಾಕ್ರಮ ಅಂತಂತ ಇದ್ದದ್ರೆ ದುರ್ಯೋಧನಲ್ಲಿ ಮಾತ್ರ ಅಂತ ಚಿತ್ರಿಸುವಂತಹ ಬುದ್ಧಿ ನಮ್ಮಲ್ಲಿ ಈ ಹಿಂದಿನಲ್ಲೂ ಕೂಡ ಬಂದಿತ್ತು. ಅದನ್ನೇ ಇವತ್ತಿನ ಸಿನಿಮಾಗಳಲ್ಲೂ ತೋರಿಸ್ತಾ ಇದ್ದಾರೆ. ನಿಜವಾದ ಯೋಧ ಅಂದ್ರೆ ದುರ್ಯೋಧನ, ನಿಜವಾದ ದಾನಿ ಅಂದ್ರೆ ಕರ್ಣ ಅಂತ. ಈ ಭೀಮಸೇನನ ಅರ್ಜುನನ ಪಾತ್ರವನ್ನು ತೋರಿಸುವಂತಹ, ನಿಜವಾದ ವ್ಯಕ್ತಿತ್ವವನ್ನು ತೋರಿಸುವಂತಹ ಸೌಜನ್ಯ ನಮ್ಮಲ್ಲಿ ಇಲ್ಲ. ಅದೇ ರೀತಿಯಾಗಿ ನಮ್ಮ ಈ ಭಾರತದ ಇತಿಹಾಸವನ್ನು ತಿರುಚುವಂತಹ ಅನೇಕ ಕಾಣದ ಕೈಗಳು ಈ ಕೆಲಸವನ್ನು ಮಾಡ್ತಾ ಇದೆ. ಮಕ್ಕಳಿಗೆ ಹೇಳುವಂತಹ ಪಾಠಗಳಲ್ಲಿ ಈ ಇತಿಹಾಸವನ್ನು ಹೇಳುವ ಸಂದರ್ಭದಲ್ಲಿ ಯಾವ ವಿಚಾರವನ್ನು ಹೇಳಿ ಮಕ್ಕಳಿಗೆ ಈ ಒಂದು ದೇಶದ ಬಗ್ಗೆ ಭಕ್ತಿ ಬರುವಂತೆ ಮಾಡಬೇಕು, ದೇಶ ಪ್ರೇಮ ಉಂಟಾಗುವಂತೆ ಮಾಡಬೇಕು, ಅದನ್ನು ಹೇಳದೇನೆ ದೇಶದ ದೌರ್ಬಲ್ಯಗಳನ್ನು ಹೇಳಿಕೊಂಡು ಯಾರ್ಯಾರು ಈ ದೇಶಕ್ಕೆ ಆಕ್ರಮಣವನ್ನು ಮಾಡಿ ನಮ್ಮ ದೇಶವನ್ನು ಕೊಳ್ಳೆ ಹೊಡೆದಿದ್ದಾರೆ ಅಂತ ಅನ್ನುವವರ ಕಥೆಯನ್ನೇ ಹೇಳಿಯೇ ಈ ದೇಶದ ಬಗ್ಗೆ ಅಭಿಮಾನ ಬಾರದೇ ಇರುವಂತೆ ನಮ್ಮ ಇತಿಹಾಸ ಸೃಷ್ಟಿಸ್ತಾ ಇದ್ದಾರೆ.